sindagi ನಗರದ ಪ್ರಮುಖ ರಸ್ತೆಗಳಲ್ಲಿ ಗೋಲ್ಗೇರಿ ರಸ್ತೆಯೂ ಒಂದು. ಈ ರಸ್ತೆ ಸದಾ ಜನಜಂಗುಳಿಯಿಂದ, ವಾಹನ ದಟ್ಟಣೆಯಿಂದ ಕೂಡಿರುತ್ತೆ. ಈ ಮಾರ್ಗದ ಮೂಲಕ ಸಿಂದಗಿ ತಾಲೂಕಿನ ಹಲವು ಗ್ರಾಮಗಳು ಸೇರಿದಂತೆ ಶಹಾಪುರ, ಯಾದಗಿರಿ ಜಿಲ್ಲೆಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆಯಾಗಿದೆ. ಹೀಗಾಗಿ ಈ ರಸ್ತೆ ಅಗಲೀಕರಣ, ವಿಭಜಕ ನಿರ್ಮಾಣದ ಕೆಲಸ ಭರದಿಂದ ಸಾಗಿದೆ. ಈ ಮೂಲಕ ನಗರದ ಜನತೆಯ ಬಹುವರ್ಷಗಳ ಕನಸು ಇದೀಗ ನನಸಾಗುತ್ತಿದೆ. ವಿವೇಕಾನಂದ ವೃತ್ತದಿಂದ ಕನಕದಾಸ ವೃತ್ತದ ತನಕ ವಿಶಾಲವಾದ ರಸ್ತೆ ನಿರ್ಮಾಣವಾಗುತ್ತಿದೆ. ಮಧ್ಯದಲ್ಲಿ ಡಿವೈಡರ್ ಸಹ ನಿರ್ಮಿಸಲಾಗುತ್ತಿದೆ. ಇದರಿಂದಾಗಿ ವಾಹನ ಸಂಚಾರಕ್ಕೆ, ಪಾದಚಾರಿಗಳಿಗೆ ಸಾಕಷ್ಟು ಅನುಕೂಲವಾಗಲಿದೆ. ಹೀಗಾಗಿ ಶಾಸಕ ಅಶೋಕ್ ಮನಗೂಳಿಯವರ ಬಗ್ಗೆ ಸ್ಥಳೀಯರು ಮೆಚ್ಚುಗೆಯ ಮಾತುಗಳನ್ನಾಡುತ್ತಿದ್ದಾರೆ. ಆದರೆ ರಸ್ತೆ ಮಧ್ಯದಲ್ಲಿಯೇ ಐತಿಹಾಸಿಕ ಬಸವಣ್ಣ ದೇವಸ್ಥಾನದ ತೇರನ್ನು ಬಿಟ್ಟು ರಸ್ತೆ ಅಗಲೀಕರಣ ಮಾಡಲಾಗಿದೆ. ಅಲ್ಲದೆ ಒಂದು ಹಂತದ ಡಾಂಬರೀಕರಣ ಸಹ ಮುಗಿದಿದೆ. ಇದರಿಂದಾಗಿ ವಾಹನ ಸಂಚಾರಕ್ಕೆ ತೊಂದರೆಯಾಗುವುದಲ್ಲದೆ ಅಪಘಾತಕ್ಕೂ ಕಾರಣವಾಗಲಿದೆ ಎಂದು ಸಾರ್ವಜನಿಕರು ಹೇಳುತ್ತಿದ್ದಾರೆ. ಇಲ್ಲಿರುವ ಬಸವಣ್ಣ ದೇವರ ಗುಡಿ ಸಾಕಷ್ಟು ಪುರಾತನವಾಗಿದೆ. ವರ್ಷಕ್ಕೆ ಒಮ್ಮೆ ಈ ದೇವರ ಜಾತ್ರೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಈ ತೇರನ್ನ ಎಳೆಯುವ ಮೂಲಕ ಧಾರ್ಮಿಕ ಆಚರಣೆಗಳು ನಡೆಯುತ್ತವೆ. ಈಗ ರಸ್ತೆ ಅಗಲೀಕರಣದ ಮೂಲಕ ಜನರಿಗೆ ಅನುಕೂಲವಾಗುತ್ತಿದೆ. ಹೀಗಿರುವಾಗ ರಸ್ತೆ ಮಧ್ಯದಲ್ಲಿಯೇ ತೇರನ್ನ ಬಿಟ್ಟು ಕಾಮಗಾರಿ ಮಾಡೋದ್ರಿಂದ ಮುಂದೆ ಅಪಘಾತಗಳಿಗೆ ಕಾರಣವಾಗಲಿದೆ. ಆದ್ದರಿಂದ ಇಲ್ಲಿರುವ ತೇರಿಗೆ ಸೂಕ್ತವಾದ ಹಾಗೂ ಶಾಶ್ವತವಾದ ಜಾಗವನ್ನ ಆಯ್ಕೆ ಮಾಡಿ ಅದಕ್ಕೆ ಯಾವುದೇ ರೀತಿಯಿಂದ ತೊಂದರೆಯಾಗದಂತೆ ಸುರಕ್ಷಿತವಾಗಿ ಒಂದು ಕಡೆ ಇಡುವ ವ್ಯವಸ್ಥೆ ಮಾಡಿ ಜಾತ್ರೆಯ ಸಂದರ್ಭದಲ್ಲಿ ಎಳೆಯುವ ಕಾರ್ಯ ಮಾಡುವಂತೆ ಮಾಡಬೇಕಿದೆ. ಈ ಬಗ್ಗೆ ಎಡಬ್ಲ್ಯೂಇ ಅರುಣ್ ಕುಮಾರ್ ವಡ್ಗೇರಿಯವರೊಂದಿಗೆ ಮಾತನಾಡಿದಾಗ ಅವರು ಈ ರೀತಿ ಹೇಳಿದರು.
public ಅದೇ ಕೇಳಾತಿದ್ರು ಸರ್, ಹಿಂಗೆ ಆಗೈತ್ರಿ ಸರ್, ಅದು roadwork ನಡೆದದ, ಅದು ತೇರು ಅಲ್ಲೇ ಇಟ್ಬಿಟ್ಟು ಇದನ್ನ ಮಾಡಿದಾರೆ ಸರ್ ಅಂದ್ರಿ.
ಇಲ್ಲ, ನಾವು ರೋಡ್ ನಮಗೂ ನಿನ್ನೆ ಎಲ್ಲ ಮೊನ್ನೆ ವಿಸಿಟ್ ಮಾಡಿದಾಗ ನಾನು ಅದೇ ಇದು ಮಾಡೀನಿ ನೋಡಿರಿ.
ಹಾಂ ಹಾಂ ಸರ್.
ನಾವು ಈ ರೋಡ್ ಅಗಲ ಮಾಡೀವಿ, ಈಗ ಅದು ತೇರು ಇಟ್ಬಿಟ್ರೆ ಆದಷ್ಟು ಬಂದೇ ಬಿಡುತ್ತೆ ಅಗಲ ಮಾಡಿದ್ವಿ ನೀವು ಜಾಗದ ಅನ್ಲಕ್ಕ ಕೇಳಿದೇನೆ.
ಹಾಂ ಸರ್, ಆ roadwork ಆಯ್ತು ಸರ್. ನಾವು ಅದು ಹೋಗಿದ್ದು ಸ್ಪಾಟ್ ವಿಸಿಟ್ ಮಾಡಿದ್ವಿ ಸರ್, ಅದು ತೇರು ಅಲ್ಲೇ ಇತ್ತದು.
ಹೌದು ಹೌದು, ಅಲ್ಲೇ ಅದ ರೀ.
ಅದಕ್ಕೆ ಹಾಂ ಸರ್.
ಬಟ್ ನಿಮ್ಗೆ ಹೇಳ್ಬೇಕಂದ್ರೆ ಅದನ್ನು ನಮ್ಮ ಲೆವೆಲ್ದಾಗ ಆಗಲ್ಲಲ್ಲ, ಅಷ್ಟೇ ಅಲ್ಲೇ ಫಿಕ್ಸ್ ಆಯ್ತು ಅಂತ ತಿಳ್ಕೊರಿ.
ಹಾಂ ಸರ್.
ಟ್ರಾಫಿಕ್ ಅದು ವೈಡ್ನಿಂಗ್ ಮಾಡ್ಲಾರ್ದಂಗೆ ಆಗ್ತದೆ. ಆ ಕಡೆ ಈ ಕಡೆ ಬಾಜು ಗಾಡಿ ಹತ್ಲಾಕ ಬಂಡಿ ಹತ್ಲಾಕ ಮತ್ತೆ ದಾರಿ ಮಾಡ್ಕೊಟ್ಟಾರ.
ಹಾಂ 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 ಹೌದು ಹೌದು. ಆ ಗುಡಿಗೆ ಸಂಬಂಧಪಟ್ಟಿದ್ದು ತೇರದು ವರ್ಷದಾಗ ಒಂದು ಸತ.
ಅಲ್ಲ, ನಾವೇನು ಅನ್ಕೊಂಡು ಹಿಂದ್ಗಡೆ ಅದೇನು ಹಿಂಗೆ ಬಾಗಿಲು ಟೈಪ್ ಅದಲ್ಲ, ಅದ್ರ ಬಾಜು ಒಂದೇನೋ ಅಂಗಡಿ ಇಟ್ಟಾರ ಅಲ್ಲಿ, ಮೊದಲು ಅಲ್ಲೇ ನಿಂದಿರ್ತಿತ್ತು ಅಂತ ಹೇಳ್ತಾರೆ ಅವ್ರು ಯಾರೋ.
ಯಾಕಂದ್ರೆ ನಡ್ದೈತ್ರಿ. ಅದೇನಾಗತ್ತಿದ್ರು ಇಲ್ಲ ಸರ್, ಹಂಗೆ ಇಟ್ಟು ವರ್ಕ್ ಮಾಡತ್ತಾರ ಸರ್, ಅದನ್ನ ಆಲ್ರೆಡಿ ಒಂದು ಲೇಯರ್ ಡಾಂಬರೀಕರಣ ಆಗೈತಿ ಅಂದರು. ಅದಕ್ಕೆ ತಮ್ಮದೊಂದು ರಿಯಾಕ್ಷನ್ ತೊಗೊಳೋಣ ಅಂತ ಹಚ್ಚಿದ್ದೆ ಸರ್ ಮತ್ತೆ.
ಹ್ಞೂ ಹ್ಞೂ ಇಲ್ಲ ಸರ್, ಅದನ್ನು ಸಾಹೇಬ್ರ ಗಮನಕ್ಕೆ ತಂದು ಸಾಲ್ವ್ ಮಾಡ್ತೀವಿ ಸರ್, ಇನ್ನೂ ಸಾಲ್ವ್ ಆಗಿಲ್ಲ.
ಹಾಂ ಸರ್.
ಸಾಹೇಬ್ರ ಗಮನಕ್ಕೆ ತಂದು ಅದಕ್ಕೆ ಮತ್ತೆ ಯಾಕೆ ನಾ ಹೇಳಿದ್ರೆ ಇದಾಗ್ತದೆ ಸಾಹೇಬ್.
ಶಾಸಕರ ಜೊತೆ ಏನು ಮಾತಾಡಿರೇನು ಸರ್ ಇದು ಅಲ್ಲಿದ್ರು?
ಇಲ್ಲ, ಮಾತಾಡಿಲ್ಲ, ಮಾತಾಡಬೇಕು.
ಹೌದೇನು ಸರ್?